ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ 14ನೇ ಅಧ್ಯಾಯ 12ನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ನನ್ನನ್ನು ನಂಬುವವನು ನಾನು ನಡಿಸುವ ಕ್ರಿಯೆಗಳನ್ನು ತಾನು ನಡಿಸುವನು ಮತ್ತು ಅವುಗಳಿಗಿಂತ ಮಹತ್ತಾದ ಕ್ರಿಯೆಗಳನ್ನು ನಡಿಸುವನು. ವಾಕ್ಯದ ಶಿರೋನಾಮೆ ನೋಡುವಾಗ ನಂಬುವವನು ಎಂಬುದಾಗಿ. ಈ ನಂಬುವವನು ಏನೆಲ್ಲಾ ಕಾರ್ಯಗಳು ಮಾಡುತ್ತಾನೆ, ಈ ನಂಬಿಕೆ ಯಾರ ಒಂದು ವಿಷಯದಲ್ಲಿ ಇಡಬೇಕು ಎಂಬುದಾಗಿ ಈ ವಾಕ್ಯದ ಮೂಲಕ ನಾವು ತಿಳಿದುಕೊಳ್ಳುವಂತವರಾಗೋಣ. ನಾವು ಈ ಲೋಕದಲ್ಲಿ ಜೀವಿಸುವಾಗ, ನಾವು ಯೇಸು ಕ್ರಿಸ್ತನನ್ನು ನಂಬುವಾಗ, ನಾವು ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಡುವಾಗ ನಮಗೆ ರಕ್ಷಣೆ ಸಿಗುತ್ತದೆ, ನಿತ್ಯ ಜೀವ ಸಿಗುತ್ತದೆ. ಅದು ಮಾತ್ರವಲ್ಲದೆ ಯೇಸು ಕ್ರಿಸ್ತನು ವಾಕ್ಯದ ಮೂಲಕ ಹೇಳುತ್ತಾ ಇದ್ದಾನೆ, ನನ್ನನ್ನು ನಂಬುವವನು ನಾನು ಮಾಡಿದಂತ ಕಾರ್ಯಗಳನ್ನು ಮಾಡುತ್ತಾನೆ ಮತ್ತು ಮಹತ್ತಾದ ಕಾರ್ಯಗಳನ್ನು ಮಾಡುತ್ತಾನೆ ಎಂಬುದಾಗಿ ಯೇಸು ಕ್ರಿಸ್ತನು ಹೇಳುತ್ತಾ ಇದ್ದಾನೆ. ಹಾಗಾದರೆ ನಾವು ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟಿದ್ದೇವೆ. ಯೇಸು ಕ್ರಿಸ್ತನು ಮಾಡಿದಂತ ಕಾರ್ಯಗಳು ಅದಕ್ಕಿಂತ ಹೆಚ್ಚಾದ ಮಹತ್ತಾದ ಕಾರ್ಯಗಳನ್ನು ನಾವು ಮಾಡುತ್ತಾ ಇದ್ದೇವಾ? ನಮ್ಮ ನಂಬಿಕೆ ಏನಾಗಿದೆ? ಯೇಸು ಕ್ರಿಸ್ತನು ಏನೆಲ್ಲ ಕಾರ್ಯಗಳು ಮಾಡಿದ್ದಾನೆ ಎಂಬುದಾಗಿ ನೋಡುವಾಗ, ಕುಂಟರಿಗೆ ಕಾಲು ಕೊಟ್ಟಿದ್ದಾನೆ, ಕುರುಡರಿಗೆ ಕಣ್ಣು ಕೊಟ್ಟಿದ್ದಾನೆ, ಸತ್ತವರಿಗೆ ಬದುಕಿಸಿದ್ದಾನೆ, 5 ರೊಟ್ಟಿ 2 ಮೀನುಗಳಿಂದ 5,000 ಜನರಿಗೆ ಊಟ ಹಾಕಿದ್ದಾನೆ, ನೀರನ್ನು ದ್ರಾಕ್ಷಿ ರಸವನ್ನಾಗಿ ಮಾಡಿದ್ದಾನೆ. ಇನ್ನು ಅನೇಕ ಅದ್ಭುತ ಕಾರ್ಯಗಳನ್ನು ಯೇಸು ಕ್ರಿಸ್ತನು ಮಾಡಿದ್ದಾನೆ. ಯೇಸು ಕ್ರಿಸ್ತನನ್ನು ನಂಬಿದಂತ ನಾವು, ಆತನ ಮಕ್ಕಳಾದ ನಾವು, ನಮ್ಮನ್ನು ಮಗನು ಮಗಳೆಂಬುದಾಗಿ ಕರೆದಿದ್ದಾನೆ. ನಾವು ಆತನಲ್ಲಿ ನಂಬಿಕೆ ಇಟ್ಟಿದ್ದೇವೆ. ಆ ನಂಬಿಕೆಯ ಮುಖಾಂತರ ನಾವು ಯೇಸು ಕ್ರಿಸ್ತನು ಮಾಡಿದಂತ ಕಾರ್ಯಗಳನ್ನು, ಅದಕ್ಕಿಂತ ಮಹತ್ತಾದ ಕಾರ್ಯಗಳನ್ನು ನಾವು ಈ ಲೋಕದಲ್ಲಿ ಮಾಡುತ್ತಾ ಇದ್ದೇವಾ? ಅನೇಕರಿಗೆ ರೋಗಗಳನ್ನು ಬಿಡಿಸುವುದು, ದೆವ್ವಗಳನ್ನು ಬಿಡಿಸುವುದು, ಸ್ವಸ್ಥತೆ ಮಾಡುವಂಥದ್ದು, ಕುಂಟರಿಗೆ ಕಾಲು ಬರುವಂತೆ, ಕುರುಡರಿಗೆ ಕಣ್ಣು ಬರುವಂತೆ, ಕಿವುಡರಿಗೆ ಕಿವಿ ಕೇಳುವಂತೆ, ಕುಷ್ಠರೋಗಿಗಳು ವಾಸಿಯಾಗುವಂತೆ, ಸತ್ತವರು ಎದ್ದೇಳುವಂತೆ ನಾವು ನಂಬಿಕೆಯಿಂದ ಪ್ರಾರ್ಥಿಸುತ್ತಾ ಇದ್ದೇವಾ? ಯೇಸು ಕ್ರಿಸ್ತನಲ್ಲಿದ್ದಂತ ನಂಬಿಕೆ ನಮ್ಮಲ್ಲಿದೇನಾ? ನಾವು ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟಿದ್ದೇವೆ. ಯೇಸು ಕ್ರಿಸ್ತನು ಮಾಡಿದಂತ ಕಾರ್ಯಗಳು ಕೂಡ ನಮ್ಮ ಜೀವಿತದ ಮೂಲಕ ಆಗಬೇಕು. ನಮ್ಮ ಜೀವಿತದ ಮೂಲಕ ಯೇಸು ಕ್ರಿಸ್ತನು ಮಾಡಿದ ಕಾರ್ಯ ಆಗದೆ ಹೋದರೆ ನಮ್ಮ ನಂಬಿಕೆ ಅದು ಸ್ಥಿರವಾದಂತ ನಂಬಿಕೆ ಅಲ್ಲ. ನಮ್ಮ ನಂಬಿಕೆ ಅದು ಬಲವಾದಂತ ನಂಬಿಕೆ ಅಲ್ಲ, ನಮ್ಮ ನಂಬಿಕೆ ಬಲವಾದ ನಂಬಿಕೆ ಇರಬೇಕು. ಯೇಸು ಕ್ರಿಸ್ತನು ನನ್ನ ತಂದೆ ಏನೆಲ್ಲ ಕಾರ್ಯ ಮಾಡಿದ್ದಾನೋ ಆತನ ಮಗನು ನಾನಿದ್ದೇನೆ. ನನ್ನ ತಂದೆ ಯೇಸು ಕ್ರಿಸ್ತನು ಏನೆಲ್ಲ ಕಾರ್ಯ ಮಾಡಿದ್ದಾನೋ ಆ ಎಲ್ಲ ಕಾರ್ಯ ನಾನು ಮಾಡುತ್ತೇನೆ, ಅದಕ್ಕಿಂತಲೂ ಹೆಚ್ಚಾದ ಕಾರ್ಯಗಳನ್ನು ನಾನು ಮಾಡುತ್ತೇನೆ ಎಂಬ ನಂಬಿಕೆ ನಮ್ಮಲ್ಲಿರಬೇಕು. ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ನಮ್ಮ ಜೀವಿತದಲ್ಲಿ ನಂಬಿಕೆ ಯಾವ ರೀತಿಯಾಗಿ ಕಾರ್ಯ ಮಾಡುತ್ತದೆ, ನಂಬಿಕೆಯಿಂದ ನಾವು ಏನೆಲ್ಲ ಮಾಡಬೇಕು ಎಂಬುದಾಗಿ ವಾಕ್ಯದ ಮೂಲಕ ಯೇಸು ಕ್ರಿಸ್ತನು ನಮಗೆ ತಿಳಿಸಿಕೊಟ್ಟಿದ್ದಾರೆ. ನಾವು ನಂಬಿಕೆ ಇಡುವಾಗ ಯೇಸು ಕ್ರಿಸ್ತನು ಮಾಡಿದಂತ ಕಾರ್ಯಗಳನ್ನು ಮಾಡುತ್ತೇವೆ, ಅದಕ್ಕಿಂತಲೂ ಮಹತ್ತಾದ ಕಾರ್ಯಗಳನ್ನು ಕೂಡ ಮಾಡುತ್ತೇವೆ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ಈ ಒಂದು ದಿನದಲ್ಲಿ ನಾವು ದೃಢವಾಗಿ ನಂಬಿಕೆ ಇಟ್ಟವರಾಗಿ ನಮ್ಮ ಜೀವಿತದಲ್ಲಿ ಪ್ರತಿನಿತ್ಯವೂ ನಾನು ಈ ರೋಗಕ್ಕೆ ಆಜ್ಞೆ ಮಾಡ್ತಾ ಇದ್ದೇನೆ, ಈ ರೋಗದ ಮೇಲೆ ಘೋಷಣೆ ಮಾಡುತ್ತೇನೆ, ಇದು ಯೇಸು ನಾಮದಲ್ಲಿ ಬಿಟ್ಟು ಹೋಗಲಿ ಎಂಬುದಾಗಿ ನಾವು ಘೋಷಣೆ ಮಾಡುವಂತವರಾಗಬೇಕು. ಮತ್ತೆ ನಾನು ಸತ್ತವರಿಗಾಗಿ ಪ್ರಾರ್ಥಿಸುತ್ತೇನೆ, ಅವರು ಎದ್ದೇಳುತ್ತಾರೆ ಎಂಬುದಾಗಿ ನಾವು ನಂಬಿಕೆಯಿಂದ ಪ್ರಾರ್ಥಿಸುವಂತವರಾಗಬೇಕು, ಘೋಷಣೆ ಮಾಡುವಂತವರಾಗಬೇಕು. ಅವರು ಜೀವಂತವಾಗುತ್ತಾರೆ. ಅನೇಕರಿಗೆ ಕುಂಟರಿಗೆ ಕಾಲುಗಳು ಬರ್ತದೆ, ಕಿವುಡರಿಗೆ ಕಿವಿ ಕೇಳುತ್ತದೆ, ಕುರುಡರಿಗೆ ಕಣ್ಣು ಕಾಣುತ್ತದೆ. ಅದು ಯಾವಾಗ? ನಾವು ನಂಬಿಕೆಯಿಂದ ಅವರ ವಿಷಯವಾಗಿ ಘೋಷಣೆ ಮಾಡುವಾಗ, ಪ್ರಾರ್ಥಿಸುವಾಗ ಆ ಎಲ್ಲ ಕಾರ್ಯಗಳು ನಾವು ಕಾಣುವಂತವರಾಗಿದ್ದೇವೆ. ಯೇಸು ಕ್ರಿಸ್ತನು ಸ್ವತಃ ಆತನು ಮಾಡಿದಂತ ಕಾರ್ಯಗಳು ನಾವು ಮಾಡುತ್ತೇವೆ, ಅದಕ್ಕಿಂತಲೂ ಹೆಚ್ಚಾದ ಕಾರ್ಯ ಮಾಡುತ್ತೇವೆ ಎಂಬುದಾಗಿ ಯೇಸು ಕ್ರಿಸ್ತನು ಹೇಳಿದ್ದಾನೆ. ಈ ಲೋಕದಲ್ಲಿರ್ತಕ್ಕಂಥ ಯಾವ ಜನರು ಕೂಡ ಹೇಳಿಲ್ಲ. ನನ್ನ ತಂದೆ ಯೇಸು ಕ್ರಿಸ್ತನು ಹೇಳಿದ್ದಾನೆ, ಆತನು ಹೇಳಿದ್ದಾನೆ, ಆತನಲ್ಲಿ ನಾವು ನಂಬಿಕೆ ಇಟ್ಟಿದ್ದೇವೆ, ಆ ಕಾರ್ಯ ನಮ್ಮ ಜೀವಿತದಿಂದ ಆಗುತ್ತದೆ. ಆ ನಂಬಿಕೆಯಲ್ಲಿ ನಾವು ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯವಾಗಿ ಆಶೀರ್ವದಿಸಲಿ. amen.